ಅದಕ್ಕೆ ಅದರದೇ ಆಗಿರ್ತಕ್ಕಂಥ ಒಂದು ಸರ್ಕಾರ, ಪಟ್ಟಣ ಪಂಚಾಯತಿ ಅವರು ಎರಡು ಬಕೆಟ್ ಕೊಟ್ಟಿದ್ರು, ಮನೆ ಮನೆ ಕೊಟ್ಟಿದ್ರು ದೊಡ್ಡ ಹುಡುಗರು ಎಲ್ಲರ. ಯಾರಿಗೆ ಕನ್ನಡ ಗೊತ್ತಾಗೋದಿಲ್ಲ ನೋಡು, ಅವ್ರು ಸುಮ್ ಕುಂದ್ರೆ. ಯಾರಿಗೆ ಕನ್ನಡ ಅರ್ಥ ಆಗೋದಿಲ್ಲಲ್ಲ, ಅವರು ಬಾಯಿ ಮುಚ್ಕೊಂಡು ಬುದ್ಧ ಕುಂತಿದ್ನಲ್ಲಿ ನೋಡಿರೇನ? ಜ್ಞಾನೋದಯ ಮಾಡ್ಲಿಕ್ಕೆ ಬುದ್ಧ ಹಂಗ ಕುಂತ್ ಬಿಡ್ರಿ. ಅದ್ರ ಪಕ್ಕಕ್ಕೆ ಕೇಳ್ಬೇಡ್ರಿ ಅವ್ರು ಏನ್ ಮಾತಾಡಕತ್ತಾರಂತ. ಮಾತು ಬರಂಗಿಲ್ಲ, ಸುಮ್ ಕುಂತ್ ಬಿಡ್ರಿ, ಅವ್ರಿಗೆ ಅರ್ಥ ಆಗತ್ತೆ. ಎರಡು ಬಾಕೆಟ್ ಕೊಟ್ಟಿದ್ರು, ಪರಿಸರವನ್ನ ರಕ್ಷಣೆ ಮಾಡ್ರಿ ಅಂತ, ಒಂದು ಹಸಿ ಕಸ, ಒಂದು ಒಣ ಕಸ ಅಂತೇಳಿ. ಆದ್ರೆ ನೀವು ದೊಡ್ಡ ಹುಡುಗರು ನಿಮ್ಮ ಮನ್ಯಾಗ ಹೋಗಿ ಹೇಳ್ರಿ, ನಿಮ್ಮ ಮನಿ ಸ್ವಚ್ಛ ಆಗಿರ್ಬೇಕಂದ್ರೆ ನಿಮ್ಮ ಮನೆಯ ಕಸ ತಗೊಂಡು ಹೋಗಿ ಪಕ್ಕದ ಮನೆಯವ್ರಿಗೆ ಹಾಕೋದ್ರೆ ಹಾಕ್ಬಾರ್ದು. ಅಲ್ಲೇ ಪರಿಸರವನ್ನ ಹಾಳು ಮಾಡ್ದಂಗ, ಹೌದಿಲ್ಲ? ಆ ಪರಿಸರ ಹಾಳು ಮಾಡಬಾರ್ದಂದ್ರೆ ಎಲ್ಲಿ ಕಸದ ಪುಟ್ಟಿ ಇಟ್ಟಿರ್ತಾರೆ ಅಲ್ಲಿ ಹಾಕಿ ಅದನ್ನ ದೂರ ತಗೊಂಡು ಹೋಗಿ ಒಂದು ತಿಪ್ಪೆ ಅಂತ ಮಾಡಿರ್ತಾರೆ ಊರ್ ಹೊರಗ, ಅಲ್ಲೇ ಹಾಕ್ಬೇಕು. ಆದ್ರೆ ಬಾಳ ಮಂದಿ ನಿಮ್ ಓಣ್ಯಾಗ ನೋಡ್ರಿ, ಈಗ ನಿಮ್ ತಾಯಂದ್ರು, ನಿಮ್ಮ ಅತ್ತಂಗರು ಎಲ್ಲರೂ ತಗೊಂಡೋಗಿ ಸರ್ಕಾರಿ ಗಟ್ರಕ್ ಹಾಕಾಕತ್ತಾರ. ಗಟ್ರಕ್ ಹಾಕ್ತಾರ. ಮುನ್ಸಿಪಾಲ್ಟಿ ಅವರು ಸರಿಯಾಗಿ ಬಂದು ಬಳಿಯಂಗಿಲ್ಲ. ಅಲ್ಲೇ ಪರಿಸರ ಹೊಲಸು ನಾರಕ್ ಪ್ರಾರಂಭ ಮಾಡ್ತೈತಿ, ನಾರ್ತೈತಿಲ್ಲ, ಅದರಿಂದ ರೋಗಗಳು ಬರ್ತಾವ.
ಹಸಿರೇ ಉಸಿರು. ಹಸಿರಿದ್ದಾಗ ನಾವೆಲ್ಲರೂ ಉಸಿರಾಡ್ತೀವಿ. ಈ ಒಂದು ಇಕೋ ಕ್ಲಬ್ ಮತ್ತು ವಿಶ್ವ ಪರಿಸರ ದಿನಾಚರಣೆಯನ್ನ ಇವತ್ತ ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೀವಿ. ನಾವೆಲ್ಲರೂ ಪ್ರತಿಯೊಬ್ಬರು ನಮ್ಮ ಸುತ್ತಮುತ್ತಲಿನ ಪರಿಸರವನ್ನ ರಕ್ಷಣೆ ಮಾಡುವುದರ ಜೊತೆಗೆ ನಾವು ಅದನ್ನ ಉಳಿಸಿ ಬೆಳೆಸುವ ಕಾರ್ಯವನ್ನ ಮಾಡಬೇಕಾಗೈತಿ. ಪ್ರತಿಯೊಬ್ಬರು ನಾವು ಸ್ವಚ್ಛತೆ ಹಾಗೂ ಎಲ್ಲ ಒಂದು ಪರಿಸರದ ನೆಲ, ಜಲ ಮತ್ತು ಬೆಟ್ಟ ಗುಡ್ಡ ಈ ಎಲ್ಲದರ ರಕ್ಷಣೆ ನಮ್ಮೆಲ್ಲರ ಕರ್ತವ್ಯ ಆಗೈತಿ. ಪರಿಸರಕ್ಕಾಗಿ ನಾವು ಈಗ ಸಾಲು ಮರದ ತಿಮ್ಮಕ್ಕನನ್ನ ನಾವು ಏನ್ ಮಾಡ್ತಿದ್ವಿ, ಈ ಒಂದು ಸಂದರ್ಭದಲ್ಲಿ ನೆನೆಸೋಕೆ ಇಷ್ಟಪಡ್ತೀವಿ. ಅವಳು ತನಗೆ ಮಕ್ಕಳಿರ್ಲಿಲ್ಲ, ಸಾಕಷ್ಟು ಮರಗಳನ್ನ ನೆಟ್ಟು ಕೊಡದಿಂದ ನೀರು ಹಾಕಿ ಸಾವಿರಾರು ಗಿಡಗಳನ್ನ ನೆಟ್ಟು ಅವಳು ಅನೇಕ ಪ್ರಶಸ್ತಿಗಳನ್ನ ಪಡೆದಿದ್ದನ್ನ ನಾವು ಪುಸ್ತಕಗಳಲ್ಲಿ ಆಮೇಲೆ ಟಿವಿಗಳಲ್ಲಿ ನೋಡಿದೀವಿ. ಹಾಗೆ ನಮ್ಮ ಕೈಲಿ ಸಾಧ್ಯ ಆಗ್ಲಿಲ್ಲ ಅಂದ್ರೂ ನಾವು ಮನೆಗೊಂದು ಗಿಡವನ್ನ ನೆಟ್ಟು ಪರಿಸರವನ್ನ ಉಳಿಸೋಣ ಅಂತ ಹೇಳಿ ನನಗೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ನನ್ನ ಸಿಬ್ಬಂದಿ ವರ್ಗಕ್ಕೆ ಧನ್ಯವಾದವನ್ನು ಹೇಳಿ ನನ್ನ ಒಂದೆರಡು ಮಾತುಗಳನ್ನು.
ಸ್ಮರಣೆ ಮಾಡಿಕೊಂಡು ಈರಪ್ಪಜ್ಜ ನರೇಗಲ್ಲ ದರ್ಗಾದವ್ರನ್ನ ಸ್ಮರಿಸಿಕೊಂಡು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ KGS ಈ ಶಾಲೆಯ ಪ್ರಧಾನ ಗುರುಗಳೇ, ಗುರುಮಾತೆಯರೇ ಹಾಗೂ ಎಲ್ಲ ಮುದ್ದು ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರೇ, ನಮ್ಮ ಆತ್ಮೀಯ ಸಾಹುಕಾರ ಅಂತ ಕರಿತಿದ್ವಿ ನಾವೆಲ್ಲ ಸಣ್ಣರದ, ಲಕ್ಕನಗೌಡ ಸಾಹುಕಾರ. ಮತ್ತು ಅವ್ರ ತೋಟದಾಗ ನಾ ಕೆಲಸ ಮಾಡಿ, ನಿಮ್ಗೆ ನೆನಪಿರಲಿಲ್ಲ. ನೀವು ದೊಡ್ಡ ಹುಡುಗರು ಲಕ್ಷ ಕೊಟ್ರೆ ಸಾಕು, ಅವ್ರು ನಡೀತದೆ ಸರ್. ನಾ PUC high school ಮತ್ತು ಡಿಗ್ರಿ ನಿನ್ನೆ ಸೂಟಿ ಬಿಡ್ತಂದ್ರೆ ಇವತ್ತು ನಂಗೆ ಬುತ್ತಿ ಕಟ್ಕೊಂಡು ಅವ್ರ ತೋಟಕ್ಕೆ ಹೋಗ್ಬಿಡ್ತಿದ್ದೆ 2 ತಿಂಗಳು ಸೂಟ್ಯಾಗ. ಲಕ್ಕನಗೌಡ್ರವರೇ, ಉಪಾಧ್ಯಕ್ಷರು SDMC. ಮತ್ತು ಇದಕ್ಕಿಂತ ಭಾಳ ವಿಶೇಷವಾಗಿರ್ತಕ್ಕಂಥದ್ದು ನಮ್ಮ ಮಹೇಶ್ ಮೇಟಿ TV channel reporter ಅದಾರ, ಪತ್ರಕರ್ತರು. ನಾಳೆ ನೀವೆಲ್ಲರೂ ಅವ್ರ ಟಿವ್ಯಾಗ ಬರ್ತೀರಿ, ಅದು ವಿಡಿಯೋ ನನಗೆ ಬರ್ತೈತಿ, ನಾನು ನಿಮ್ಮ ಹೆಡ್ ಮಾಸ್ಟರ್ಗೆ ಹಾಕ್ತೀನಿ, ನಿಮ್ಗೆ ತೋರಿಸ್ತಾರಲ್ಲ. ಅದಕ್ಕೆ ಯಾರೂ ಮಾತಾಡಬಾರ್ದು, ಎಲ್ಲರೂ ಈ ಕಡೆ ಲಕ್ಷ್ಯ ಕೊಡಬೇಕು. ಯಾರು ಮಾತಾಡ್ತೀರ ಆ ಟಿವ್ಯಾಗ ಅವ್ರು ನಿಮ್ಮನ್ನ ಹೈಲೈಟ್ ಮಾಡ್ತಾರೆ, ನೀವು ಸರಿ ಇಲ್ಲ ಅಂತೇಳಿ. ಮತ್ತು ಇನ್ನೊಂದು ವಿಶೇಷ, ನೀವು ಶಿಕ್ಷಕರಾಗಬೇಕು, ಆಗ್ಬೇಕಿಲ್ಲ ಎಲ್ಲರೂ? ಟೀಚರ್ಗೆ ಎಷ್ಟು ಗೌರವ ಐತಿ ಸಮಾಜದೊಳಗೆ ಅನ್ನೋದಕ್ಕೆ ನೀವು ನೋಡಿದಿಲ್ಲ ಎಲ್ಲರೂ ನೀವು. ಹಂಗೆ ನನ್ನ ಸ್ಟೂಡೆಂಟ್ ಅದಾರಿಲ್ಲ, ನನ್ನ ಕೈ ಒಳಗೆ ಕಲ್ತವ್ರು ಒಬ್ರು ಟೀಚರ್ ಅದಾರಿಲ್ಲ, ನಿಮ್ಗೆ ನೆನಪಿರಲಿ. ಇಲ್ಲಿವರೆಗೆ ಯಾರಿಗೂ ಗೊತ್ತಿದ್ದಿಲ್ಲ, ಹೌದಿಲ್ಲ? ನಾನೇ ನನ್ನ ಕೈ ಒಳಗೆ D.Ed ಅನ್ನ ಮುಗಿಸಿರ್ತಕ್ಕಂಥ ಒಬ್ಬ ಟೀಚರ್ ಅದಾರ. ಅನ್ಗೋಡ್ ಟೀಚರ್ ನೋಡ್ರಿನ, ಎಲ್ಲದಾರ? ನನ್ನ ಕೈ. ಮತ್ತು ನನಗೆ ಖುಷಿ ಆಕತ್ತಿಲ್ಲ, ನಮ್ಮ ಕೈ ಒಳಗೆ ಕಲ್ತಿರ್ತಕ್ಕಂಥ ಒಬ್ಬ ವಿದ್ಯಾರ್ಥಿ ಇವತ್ತು ಪ್ರೈಮರಿ ಒಳಗೆ ಗೌರ್ಮೆಂಟ್ ಟೀಚರಾಗಿ ಕೆಲಸ ಮಾಡ್ತಾರ. ಅವ್ರಿಗೆ ಸರ್ಕಾರ ಸಂಬಳ ಕೊಡ್ತೈತಿ, ಗೌರವ ಸ್ಥಾನದೊಳಗೆ ಅದಾರಿಲ್ಲ ಅವ್ರ. ಮತ್ತೆ ಎಷ್ಟು ಆಕ್ಟಿವ್ ಅದಾರ ಅವ್ರ. ನೀವು ಹಂಗಾಗ್ಬೇಕು, ಆಗ್ಬೇಕಿಲ್ಲ ಹಂಗಲ್ಲ? ನಮ್ಮ ವಿದ್ಯಾರ್ಥಿ ಅನ್ಗೋಡ್ರವ್ರೆ ಹಾಗೂ ನಿಮ್ಗೆಲ್ಲರಿಗೂ ವಿಶ್ವ ಪರಿಸರ ದಿನಾಚರಣೆ ಶುಭಾಶಯಗಳನ್ನು ಹೇಳಿ ನನ್ನ ಮಾತನ್ನ ಪ್ರಾರಂಭ ಮಾಡ್ತೀನಿ. ಬಹಳ ಈ ಸಮಾಜದೊಳಗೆ ಅಂದ್ರೆ ಈ ಊರಾಗ ಅಥವಾ ನಿಮ್ಮ ಮನಿ ಒಳಗ ನಿಮ್ಮ ಪರಿಸರವನ್ನ ನೀವು ಚೆನ್ನಾಗಿಡಬೇಕು. ದೊಡ್ಡ ಹುಡುಗರು ನಿಮ್ಮ ಮನ್ಯಾಗ ಏನ್ ಪರಿಸರ ಚೆನ್ನಾಗಿಡಬೇಕು ಅಂತಂದ್ರ, ನಮ್ಮ ಟೀಚರ್ ಹೇಳಿದಂಗ ಪರಿಸರ ಚೆನ್ನಾಗಿದ್ರೆ ನಮ್ಮ ಪರಿಸರ ಚೆನ್ನಾಗಿರ್ತೈತಿ, ನಮ್ಮ ಉಸಿರು ಚೆನ್ನಾಗಿರ್ತೈತಿ, ನಮ್ಮ ಖುಷಿ. ನಿಮ್ಮ ಮನೆಯನ್ನ ಮೊದಲು ಸ್ವಚ್ಛ ಇಟ್ಕೋರಿ. ಎಲ್ಲಿ ನೋಡ್ಲೆ ನಿಮ್ಮ
ಬಂದಾರ. ಹಿರಿಯರ ಮುಂದೆ ಐತಲ್ಲ, ನೀವು ಸಭ್ಯತೆಯಿಂದ ನಡ್ಕೋಬೇಕು. ಅಸಭ್ಯತೆಯನ್ನ ತೋರಿಸಿದ್ರೆ ಏನಾಗುತ್ತೆ?